ನೋಡಿ, ಚಿಕ್ಕ ಹುಡುಗ ನನ್ನನ್ನು ಮಾತಾಡ್ಸೋಕೆ ಬಂದಿದ್ದ ನನ್ನ ವೀಡಿಯೋ ನೋಡಿಬಿಟ್ಟು. ಇವನಿಗೆ ಇಷ್ಟ ಅಂತ ನನ್ನ ವೀಡಿಯೋ ನೋಡೋದು. ಸವಿತಾ ಆಂಟಿನ ಮಾತಾಡಿಸ್ಬೇಕು ಅಂತ ಓಡ್ ಬಂದಿದ್ದಾನೆ. ಮನೆ ಹತ್ರನೇ ಇರೋದು ಇವನು. ಚಪ್ಪಲಿ ಚೆನ್ನಾಗಿದೆ, ಹಾಕೊಳ್ಳೋ ಅದೃಷ್ಟ ಭಾಗ್ಯ ಎರಡೂ ಇಲ್ಲ. ಆಮೇಲೆ ಹಾಕೊಳ್ಳೋದ್ಮೇಲೆ ಉದುರೋದ್ರು ಗೊತ್ತಾಗಲ್ವಲ್ಲ, ಸುಮ್ಮನೆ ವೇಸ್ಟ್ ಅಂತ ಅನಿಸುತ್ತೆ. ತಗೊಳ್ಳೋದೇನೋ ತಗೋಬಿಟ್ಟೆ, ಬಟ್ ಏನು ಮಾಡೋದು, ತಗೊಂಡು ಒಂದು ವರ್ಷದ ಮೇಲೆ ಆಯಿತು, ಹಾಗೇ ಇಟ್ಟಿದ್ದೀನಿ. ಪಾತ್ರೆ ಎಲ್ಲ ತೊಳೆದೆ, ಇಷ್ಟೊತ್ತಾಯಿತು. ಇಷ್ಟು ಪಾತ್ರೆ ತೊಳೆಯೋಕ್ಕೆ ಬಾಕ್ಸ್ಗಳೆಲ್ಲ ತೊಳೆದಿಟ್ಟಿದ್ದೀನಿ ಅವ್ರಿಗೆ. ಹೇಳ್ಬೇಕಲ್ವ ನೀನು ಮಲ್ಕೊಂಡಿದ್ದೀನಿ ನಾನು ಅಂತ? ನಾನು ಭಯ ಆಗ್ಬಿಟ್ಟಿತ್ತು. ನಾಯಿ ಬೇರೆ ಈಚೆ ಕಡೆ ಕೂತಿತ್ತಲ್ಲ, ಬಾಗಿಲು ತೆಗ್ದಿದ್ನಲ್ಲ, ಹೋಗಿ ಇಕ್ಬಿಟ್ರೆ ಅಂತ. ಅಯ್ಯೋ ಪಾಪು ಮರಿ, ಬಾ, ನಿನ್ನ ಕ್ಲೀನ್ ಮಾಡ್ಬೇಕು ಇವತ್ತು. ಬಾ ಬಾ ಇಲ್ಲಿ ಹಿಡ್ಕೋತೀನಿ, ಬಾ ಬಾಮ್ಮ ಬಾ. ನೋಡು ಕಿವಿಯೆಲ್ಲ ಗಲೀಜಾಗೈತೆ, ನಿನ್ನ ಕ್ಲೀನ್ ಮಾಡೋಣ ಇವತ್ತು ಬಾ. ನಾ ಏನು ಮಾಡಲ್ಲ ಬಾ, ನಾನು ಹಿಡ್ಕೋತೀನಿ ಬಾ ನಿನ್ನ. ಬಾ, ನಾನು ಏನು ಮಾಡಲ್ಲ ನಿನ್ನ. ಅವನೇನು ಮಾಡಲ್ಲ, ಸುಮ್ಮನೆ ಇರು. ಸುಮ್ಮನೆ ಈಚೆ ಕೂತಿರ್ತಾನೆ, ಬಟ್ ಅವನ ಹತ್ರ ಹೋಗ್ಬೇಡ ನೀನು. ಏನಮ್ಮ ಇಲ್ಲಿ ನೋಡು, ಅವನ ಹತ್ರ ಹೋಗ್ಬೇಡಮ್ಮ, ಕಚ್ಬಿಟ್ರೆ ಮೇಲೆ ಏನು ಮಾಡ್ತೀಯಾ? ಏ ಇರೋ, ಎಲ್ಲ ಗಲೀಜಾಗಿದೆಯಾ? ಇರಾ, ಕಿವಿ ಎಲ್ಲ ಕ್ಲೀನ್ ಮಾಡೋಣ. ಕಿವಿ ನೋಡಿ ಎಷ್ಟು ಗಲೀಜಾಗೈತೆ. ಸ್ನಾನ ಮಾಡಿಸಿದ್ರು ಆಗಲ್ಲ ಅಂತ ಇನ್ನೇನು ಮಾಡ್ತೀಯಾ? ಇದೆಲ್ಲ ಕ್ಲೀನ್ ಮಾಡೋಣ. ನೋಡು ಎಷ್ಟು ಗಲೀಜಾಗೈತೆ ಕಿವಿ ಎಲ್ಲ, ತುಂಬ ಗಲೀಜಾಗೈತೆ. ಅವನೇನು ಮಾಡಲ್ಲ, ಸುಮ್ಮನೆ ಒಳಗೆ ಬರಲ್ಲ ಅವನು, ಮೀಟ್ರ್ ಇಲ್ಲ ಒಳಗೆ ಬರೋಕ್ಕೆ. ಇರಪ್ಪ ಸುಮ್ಮನೆ ಇರ, ಕೂಚಳ ನೀನು, ಸುಮ್ಮನೆ ಕೂಚೋ, ಸುಮ್ಮನೆ ಕೂಚೋ. ಅಯ್ಯೋ ಉಗುರು ಬೇರೆ ಪರ್ಚಕ್ಕೆ ಬರ್ತಾನೆ, ಸುಮ್ಮನೆ ಇರ, ಕ್ಲೀನ್ ಮಾಡ್ತಾಯಿದ್ದೀನಿ ಸುಮ್ಮನೆ. ಇವನಿಗೆ ಕ್ಲೀನ್ ಮಾಡೋಕ್ಕೆ ಟೈಮ್ ಆಗಲಿಲ್ಲ ನನಗೆ, ಬರೀ ಇವೇ ಪ್ರಾಬ್ಲಮ್ಗಳು ಆದ್ವಲ್ಲ. ಇವನು ಅಷ್ಟು ಇದು ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ನನ್ನ ಕೈಲಿ. ಇರಪ್ಪ, ಕ್ಲೀನ್ ಮಾಡೋಣ ನೀಟಾಗಿ. ಏನಾಗಲ್ಲ, ಸುಮ್ಮನೆ ಇರು, ಕ್ಲೀನ್ ಮಾಡ್ಬೇಕು ಸುಮ್ಮನೆ ಇರೇ, ಸುಮ್ಮನೆ ಇರು, ಏನಾಗಲ್ಲ ಸುಮ್ಮನೆ ಇರು. ಕೂದಲೆಲ್ಲ ಉದುರ್ತೈತೆ ಒಂದು ಜಾಸ್ತಿ. ನೋಡಮ್ಮ ಗಲೀಜು. ಇರಮ್ಮ, ಕೂಚಳೆ ಕೂಚಳಿ, ಸುಮ್ಮನೆ ಕೂಚೋಳೆ. ಪುಟ್ಟಿ ಮರಿ ಇದು, ಪುಟ್ಟಿ ಮರಿ, ಪುಟಾಣಿ ಮರಿ ಇದು. ಕಚ್ಚೋದೆಲ್ಲ ಮಾಡ್ಕೋಬಾರ್ದು ನೀನು. ಏನೋ ಸೌಂಡ್ ಮಾಡ್ತಾರಲ್ಲ ಆಚೆ ಕಡೆ, ಏನು ಸೌಂಡ್ ಮಾಡ್ತಾರಮ್ಮ ಪಾಪು? ಸೌಂಡ್ ಏನು ಮಾಡ್ತಾವ ನೋಡು, ಏನು ಮಾಡ್ತವ್ರೆ? ಭಯ ಆಯ್ತಾಯ್ತು ಇವನಿಗೆ.
ಮರದ ಒಟ್ಟಿಟ್ಟಿದ್ದೀನಿ ಅಲ್ಲಿ, ಇವಾಗ ಮರದ ಒಟ್ಟು ತಗೋಬೇಕು. ಬ್ಯಾಗ್ ತಗೊಂಡು ಬಂದಿದ್ದೀನಿ. ಹಾಯ್. ಅದು ಆಟ ಆಡುತ್ತಪ್ಪ, ಏನು ಮಾಡಲ್ಲ ಬಾ. ನನ್ನನ್ನು ಮಾತಾಡ್ಸಕ್ಕೆ ಬಂದಿದ್ಯಲ್ಲ, ನಿನ್ನ ಹೆಸ್ರು ಹೇಳಪ್ಪ.
ಯತ್ವಿ.
ಯತ್ವಿ. ಹಾಂ, ಏನು ಓದ್ತಾ ಇದ್ಯಪ್ಪ? ಹೇಳು, ಏನು ಓದ್ತಾ ಇದೆಯಾ? ಎಜುಕೇಷನ್? ಮನೇಲಿದ್ಯಾ? ನೋಡಿ, ಇಷ್ಟು ಚಿಕ್ಕ ಹುಡುಗ ನನ್ನನ್ನು ಮಾತಾಡ್ಸಕ್ಕೆ ಬಂದಿದ್ದ ನನ್ನ ವೀಡಿಯೋ ನೋಡಿಬಿಟ್ಟು. ಇವನಿಗೆ ಇಷ್ಟ ಅಂತೆ ನನ್ನ ವೀಡಿಯೋ ನೋಡೋದು. ಸವಿತಾ ಆಂಟಿನ ಮಾತಾಡಿಸ್ಬೇಕು ಅಂತ ಓಡ್ ಬಂದಿದ್ದಾನೆ. ಮನೆ ಹತ್ರನೇ ಇರೋದು ಇವನು. ಮರದ ಒಟ್ಟು ತಗೊಂಡೋಗಿ ಬಂದಿದ್ದೀನಿ. ಆಗಲೇ ಒಟ್ಟೆಲ್ಲ ಖಾಲಿ ಆಗ್ಬಿಟ್ಟೈತೆ. ಒಂದಷ್ಟು ಬಯರ್ ಮಾಡಿ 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 ಈ ಬಾಕ್ಸ್ ತುಂಬ ಇತ್ತು, ಇವಾಗೆಲ್ಲ ಇಷ್ಟಕ್ಕೆ ಬಂದ್ಬಿಟ್ಟೈತೆ ಖಾಲಿ. ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ, ಮುಗಿತಾಯ್ತಾಗಲೇ. ಮತ್ತು ಒಂದು ಜೊತೆ ಚಪ್ಪಲಿ ತಂದಿಟ್ಕೊಂಡಿದ್ದೆ. ಕಾಲಿಗೆ ಚಪ್ಪಲಿ ಹಾಕೊಳಕ್ಕಾಗಲ್ಲ, ಸುಮ್ಮನೆ ತಂದಿಟ್ಕೊಂಡಿರೋದು. ಎಷ್ಟು ಚೆನ್ನಾಗಿದೆ ಗೊತ್ತಾ ಚಪ್ಪಲಿ, ಬಟ್ ಏನು ಮಾಡೋದು, ಹಾಕೊಂಡ್ರೆ ಉದ್ರೋಗ್ಬಿಡ್ತೈತೆ, ಗೊತ್ತಾಗಲ್ಲಲ್ಲ ಕಾಲಿಗೆ. ನೋಡಿ, ಚಪ್ಪಲಿ ಚೆನ್ನಾಗಿದೆ, ಹಾಕೊಳ್ಳೋ ಅದೃಷ್ಟ ಭಾಗ್ಯ ಎರಡೂ ಇಲ್ಲ. ಆಮೇಲೆ ಹಾಕೊಳ್ಳೋದ್ಮೇಲೆ ಉದುರೋದ್ರು ಗೊತ್ತಾಗಲ್ವಲ್ಲ, ಸುಮ್ಮನೆ ವೇಸ್ಟ್ ಅಂತ ಅನಿಸುತ್ತೆ. ತಗೊಳ್ಳೋದೇನೋ ತಗೋಬಿಟ್ಟೆ, ಬಟ್ ಏನು ಮಾಡೋದು, ತಗೊಂಡು ಒಂದು ವರ್ಷದ ಮೇಲೆ ಆಯಿತು, ಹಾಗೇ ಇಟ್ಟಿದ್ದೀನಿ. ತಂತಿ ಕಟ್ ಮಾಡ್ತಾಯಿದ್ದೆ. ಇವನು ನೋಡಿ ತಂತಿ ತೊಗೊಂಡೋಗಿ ವೀಲ್ ಚೇರ್ಗೆಲ್ಲ ಸಿಕ್ಕಾಕಿಸ್ಬಿಟ್ಟು ಹೋಗ್ಬಿಟ್ಟು ಆರಾಮಾಗಿ ಮಲ್ಕೊಳವನೆ ಕಳ್ಳ. ನೋಡಿ, ಚೆನ್ನಾಗಿ ಗೊರಕೆ ಹೊಡಿತಾ ಇದ್ದಾನೆ. ಒಳಗಡೆ ಮಾತ್ರ ಬರಬೇಡ, ಬೆಕ್ಕೈತೆ. ಹ್ಞೂ, ತಗೊಂಡೋಗು. ಎಲ್ಲ ಅವರಿಬ್ರು ಎಲ್ಲೋದ್ರು? ಬಿಳಿ ಎಲ್ಲೋದ್ನು? ಯಾರಾಗ ಹೋದ್ರು ತಗೋ. ಈ ಮನುಷ್ಯರಿಗೆಲ್ಲ ಊಟ ಹಾಕೋ ಬದಲು ಈ ನಾಯಿಗಾದ್ರೂ ಊಟ ಹಾಕ್ಬೇಕು ನಿಜವಾಗ್ಲೂ. ಕಂಡು ಮಿಕ್ಸಿ ರುಬ್ಬೋದು.
ಸೌಟ್ ಇದೇ ಯೂಸ್ ಮಾಡ್ತೀರಾ, ಬೇರೆದು ಯೂಸ್ ಮಾಡ್ತೀರಾ?
ಬೇರೆದು ಅದೇ. ನಮ್ಮ subscriber ಇವತ್ತು ನಾನು ನೋಡೋಕೆ ಬಂದಿದ್ದರು. ಸೊಪ್ಪಿನ ಸಾಂಬಾರು ಮಾಡಿದೆ ಅಂತೆ. ರೈಸು ಮತ್ತು ಸೊಪ್ಪಿನ ಸಾಂಬಾರು ಎರಡೂ ತಂದು ಕೊಟ್ಟಿದ್ದಾರೆ. ಊಟ ಕೊಡ್ತಿದ್ದಾರೆ, ಬೇಡ ಅಂದೆ, ಇಲ್ಲೇ ಪರವಾಗಿಲ್ಲ ಅಂದರು. ಇವತ್ತು ಒಂದಿಬ್ಬರು ಮೂವರು ಸಿಕ್ಕಿದ್ದಾರೆ. ಸುಮ್ಮನೆ ಅಂಗಡಿಗೆ ಹೋಗಿದ್ದೆ ಅಷ್ಟೇ. ತುಂಬ ಜನ ನಮ್ಮ ಏರಿಯಾದಲ್ಲೇ ನನ್ನ ವೀಡಿಯೋಸ್ ನೋಡೋರಿದ್ದಾರೆ. ನನಗೆ ಡೈಲಿ ಊಟ ಕೊಡೋರು ಊರಿಂದ ಕಾಳು ತಂದಿದ್ರಂತೆ, ಕಾಳು ಸೂಪ್ ತಂದು ಕೊಟ್ಟಿದ್ದಾರೆ. ಮತ್ತು ಮಧ್ಯಾಹ್ನ ಅಂದರೆ ಒಂದು 4:30 ತಂದು ಕೊಟ್ಟರು, ಬಟ್ ನಾನು ಕುಡಿಯೋಕ್ಕಾಗಿಲ್ಲ, ಸ್ವಲ್ಪ ಬ್ಯಾಕ್ ಪೇನ್ ಇತ್ತಂತ ಮಲ್ಕೊಬಿಟ್ಟಿದ್ದೆ.